ವಿವೇಕಾನಂದ ಅವರಿಗೂ ನನ್ನ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ ಸಾವಿತ್ರಿಬಾಯಿ ಫುಲೆಯವರ ನನ್ನ ಕವನವನ್ನು ವಾಚನ ಮಾಡ್ತಾ ಇದ್ದೇನೆ. ಕವನದ ಶೀರ್ಷಿಕೆ ದಿಟ್ಟನಾರಿ. ಭಾರತ ದೇಶದ ಮೊದಲ ಶಿಕ್ಷಕಿ, ಹೆಣ್ಣು ಮಕ್ಕಳ ಜೀವನ ರಕ್ಷಕಿ. ಭಾರತ ದೇಶದ ಮೊದಲ ಶಿಕ್ಷಕಿ, ಹೆಣ್ಣು ಮಕ್ಕಳ ಜೀವನ ರಕ್ಷಕಿ. ಸಾವಿತ್ರಿಬಾಯಿ ಅಕ್ಷರದವ್ವ, ಸಹಿಸಿದೆ ನೀನು ಸಾವಿರ ನೋವ. ಸಾವಿತ್ರಿಬಾಯಿ ಅಕ್ಷರದವ್ವ, ಸಹಿಸಿದೆ ನೀನು ಸಾವಿರ ನೋವ. ನಿನ್ನಲ್ಲಿತ್ತು ಸಮಾನ ಭಾವ, ಅಬಲೆಯರಿಗೆ ನಿನ್ನಿಂದ ಮರುಜೀವ. ನಿನ್ನಲ್ಲಿತ್ತು ಸಮಾನ ಭಾವ, ಅಬಲೆಯರಿಗೆ ನಿನ್ನಿಂದ ಮರುಜೀವ. ಭಾರತ ದೇಶದ ಮೊದಲ ಶಿಕ್ಷಕಿ, ಹೆಣ್ಣು ಮಕ್ಕಳ ಜೀವನ ರಕ್ಷಕಿ. ಸಮಾನ ಶಿಕ್ಷಣಕ್ಕಾಗಿ ಹೋರಾಡಿದಿ, ಮಹಿಳೆಯರ ಪಾಲಿಗೆ ವರವಾದಿ. ಸಮಾನ ಶಿಕ್ಷಣಕ್ಕಾಗಿ ಹೋರಾಡಿದಿ, ಮಹಿಳೆಯರ ಪಾಲಿಗೆ ವರವಾದಿ. ಬಾಲ್ಯ ವಿವಾಹವ ತಡೆಗಟ್ಟಿದಿ, ಭವಬಂಧನವ ಬಿಡಿಸಿದಿ. ಬಾಲ್ಯ ವಿವಾಹವ ತಡೆಗಟ್ಟಿದಿ, ಭವಬಂಧನವ ಬಿಡಿಸಿದಿ. ಭಾರತ ದೇಶದ ಮೊದಲ ಶಿಕ್ಷಕಿ, ಹೆಣ್ಣು ಮಕ್ಕಳ ಜೀವನ ರಕ್ಷಕಿ. ಮೂಢನಂಬಿಕೆಯನ್ನು ಮೂಟೆ ಕಟ್ಟಿದಿ, ಮೂರ್ಖ ಪದ್ಧತಿಯನ್ನು ಕಿತ್ತೆಸೆದಿ. ಮೂಢನಂಬಿಕೆಯನ್ನು ಮೂಟೆ ಕಟ್ಟಿದಿ, ಮೂರ್ಖ ಪದ್ಧತಿಯನ್ನು ಕಿತ್ತೆಸೆದಿ. ಅಜ್ಞಾನವ ಹೊಡೆದೋಡಿಸಿದಿ, ಸುಜ್ಞಾನವ ಬೆಳೆಸಿದಿ. ಅಜ್ಞಾನವ ಹೊಡೆದೋಡಿಸಿದಿ, ಸುಜ್ಞಾನವ ಬೆಳೆಸಿದಿ. ಭಾರತ ದೇಶದ ಮೊದಲ ಶಿಕ್ಷಕಿ, ಹೆಣ್ಣು ಮಕ್ಕಳ ಜೀವನ ರಕ್ಷಕಿ. ಭಾರತ ದೇಶದ ಮೊದಲ ಶಿಕ್ಷಕಿ, ಹೆಣ್ಣು ಮಕ್ಕಳ ಜೀವನ ರಕ್ಷಕಿ. ಹೆಣ್ಣಿಗಂಟಿತ್ತು ಅತಂತ್ರದ ಬಲೆ, ಊದಬೇಕಿತ್ತು ಮನೆಯಲ್ಲಿಯೇ ಒಲೆ. ಹೆಣ್ಣಿಗಂಟಿತ್ತು ಅತಂತ್ರದ ಬಲೆ, ಊದಬೇಕಿತ್ತು ಮನೆಯಲ್ಲಿಯೇ ಒಲೆ. ದಿಟ್ಟನಾರಿ ಸಾವಿತ್ರಿಬಾಯಿ ಫುಲೆ, ದಿಟ್ಟನಾರಿ ಸಾವಿತ್ರಿಬಾಯಿ ಫುಲೆ, ನಿನ್ನಿಂದ ಸಿಕ್ಕಿತು ಹೆಣ್ಣಿಗೊಂದು ನೆಲೆ, ನಿನ್ನಿಂದ ಸಿಕ್ಕಿತು ಹೆಣ್ಣಿಗೊಂದು ನೆಲೆ. ಅವಕಾಶಕ್ಕಾಗಿ ಧನ್ಯವಾದ.
ಸಾವಿತ್ರಿ ತಾಯಿ, ನೀನು ಹೆಣ್ಣು ಮಕ್ಕಳಿಗೆ ಅಕ್ಷರ ಕಲಿಸುವ ಶಿಕ್ಷಕಿಯಾದಿ, ಸನ್ಮಾರ್ಗದ ದಾರಿ ತೋರಿದಿ. ನಾಲ್ಕು ಗೋಡೆಗಳ ಮಧ್ಯೆ ಇದ್ದು ಬೆಂದು ಬಳಲಿದ ಹೆಣ್ಣಿಗೆ ಸ್ಫೂರ್ತಿಯಾದಿ. ನಾಲ್ಕು ಗೋಡೆಯ ಮಧ್ಯೆ ಇದ್ದು ಬೆಂದು ಬಳಲಿದ ಹೆಣ್ಣಿಗೆ ಸ್ಫೂರ್ತಿಯಾದಿ. ಬಾಲ್ಯ ವಿವಾಹದ ವಿರುದ್ಧ ಹೋರಾಟದ ಚುಕ್ಕಾಣಿ ಹಿಡಿದಿ. ಬಾಲ್ಯ ವಿವಾಹದ ವಿರುದ್ಧ ಹೋರಾಟದ ಚುಕ್ಕಾಣಿ ಹಿಡಿದಿ. ವಿಧವೆಯರಿಗೆ ಚಿತೆ ಹಾರುವ ಪದ್ಧತಿ ಹೋಗಲಾಡಿಸಿ ಚಿಂತೆಗಳನ್ನು ದೂರ ಸರಿಸಿದಿ. ದುಷ್ಟರ ದುರ್ಗುಣಗಳನ್ನೆಲ್ಲ ಸಿಡಿಸಿ, ದುಷ್ಟರ ದುರ್ಗುಣಗಳನ್ನೆಲ್ಲ ಸಹಿಸಿ ಅಕ್ಷರ ಕ್ರಾಂತಿ ಮಾಡಿ ಅನಿಷ್ಟ ಪದ್ಧತಿಗಳಿಗೆ ನಾಂದಿ ಹಾಡಿದಿ. ತಾಯಿ ನಿನ್ನ ಮ್ಯಾಲ ಕಲ್ಲು ಕೆಸರು ಎಸೆದಾರ, ತಾಯಿ ನಿನ್ನ ಮ್ಯಾಲ ಕಲ್ಲು ಕೆಸರು ಎಸೆದಾರ, ನಿನ್ನ ಅಪಮಾನ ಮಾಡಲು ಸಂಚು ರೂಪಿಸ್ಯಾರ, ನಿನ್ನ ಅಪಮಾನ ಮಾಡಲು ಸಂಚು ರೂಪಿಸ್ಯಾರ. ಆದರೂ ಪತಿಯ ಸಹಧರ್ಮಿಣಿಯಾಗಿ ಸಹಕಾರ ಪಡೆದು ಸಿಂಹಿಣಿಯಾಗಿ ಗರ್ಜಿಸಿ ಕೋಟಿ ಮಹಿಳೆಯರ ಕನಸಿನ ಕೂಸಿಗೆ ಅಕ್ಷರದ ಅಲಂಕಾರ ಮಾಡಿ ಸರಗಳ ಮಾಲೆ ಹಾಕಿ ಉಜ್ವಲ ಉಜ್ವಲ ಜೀವನ ರೂಪಿಸಿದಿ. ಹೆಣ್ಣು ಸ್ವಾಭಿಮಾನಿಯಾಗಿ ಬದುಕಬೇಕ, ಹೆಣ್ಣು ಸ್ವಾಭಿಮಾನಿಯಾಗಿ ಬದುಕಬೇಕ, ಹೆಣ್ಣಿಗೂ ಸ್ವಾತಂತ್ರ್ಯ ಎಂಬುದು ಬರಬೇಕ. ಯಾರು ಸ್ವಾತಂತ್ರ್ಯವನ್ನು ಕೊಡೋದಿಲ್ಲ, ನಾವೇ ಅದನ್ನು ಪಡ್ಕೋಬೇಕ. ಜ್ಞಾನದಿಂದ ಜಗತ್ತನ್ನು ಅರಿಬೇಕ ಎಂದು ಸಾರಿ ಸಾರಿ ಹೇಳಿದ ಮಹಿಳಾ ಮಣಿ, ಮಹಾ ಸಾಧಕಿ, ಮಹಾಸಾಧ್ವಿ ಸಾವಿತ್ರಿಬಾಯಿ ಫುಲೆ ಅವರಿಗೆ ನಾವು ಋಣಿಯಾಗಿ ಇರಬೇಕ. ಧನ್ಯವಾದಗಳು.
ಅಕ್ಷರದ ಅವ್ವ. ನಾನಂತೂ ಕಂಡಿಲ್ಲ ನಿನ್ನ ನಗುವ ಮೊಗವ, ಜ್ಞಾನದಾಸೋಹಿನಿ ಅಕ್ಷರದ ಅವ್ವ. ನಾನಂತೂ ಕಂಡಿಲ್ಲ ನಿನ್ನ ನಗುವ ಮೊಗವ, ಜ್ಞಾನದಾಸೋಹಿನಿ ಅಕ್ಷರದ ಅವ್ವ. 18ನೇ ಶತಮಾನದ ಕಾಲ ಒಂದಿತ್ತ, ಎಲ್ಲೆಡೆ ನರಕ ದರ್ಶನವಾಗ್ತಿತ್ತ. 18ನೇ ಶತಮಾನದ ಕಾಲ ಒಂದಿತ್ತ, ಎಲ್ಲೆಡೆ ನರಕ ದರ್ಶನವಾಗ್ತಿತ್ತ. ಹೆಣ್ಣಂದ್ರ ಹುಣ್ಣ ಅನ್ನೋ ಮಾತು ಮೆರಿತಿತ್ತ, ಶೋಷಣೆ ದಬ್ಬಾಳಿಕೆ ತುಂಬಿ ತುಳುಕುತ್ತಿತ್ತ. ಹೆಣ್ಣಂದ್ರ ಹುಣ್ಣ ಅನ್ನೋ ಮಾತು ಮೆರಿತಿತ್ತ, ಶೋಷಣೆ ದಬ್ಬಾಳಿಕೆ ತುಂಬಿ ತುಳುಕುತ್ತಿತ್ತ. ಕತ್ತಲದ ಬದುಕಿಗೆ ಬೆಳಕಿನಂಗ, ಕತ್ತಲದ ಬದುಕಿಗೆ ಬೆಳಕಿನಂಗ, ಅಕ್ಷರದ ಹೂವ ನಿನ್ನ ಜನನವಾಯ್ತ, ನಿನ್ನ ಜನನವಾಯ್ತ. ಸಣ್ಣಾಕಿ ಇದ್ದಾಗಲೇ ಕಲಿಬೇಕು ಅಂತ ನೀ ಪುಸ್ತಕ ಮುಟ್ಟಿದರ, ಸಣ್ಣಾಕಿ ಇದ್ದಾಗ ಕಲಿಬೇಕು ಅಂತ ನೀ ಪುಸ್ತಕ ಮುಟ್ಟಿದರ, ನಿನಗ್ಯಾಕ ಓದು ಅಂತ ಅಪ್ಪ ಒಲೆಗೆ ಹಾಕಿದರ. ಸಣ್ಣಾಕಿ ಇದ್ದಾಗ ಕಲಿಬೇಕು ಅಂತ ನೀ ಪುಸ್ತಕ ಮುಟ್ಟಿದರ, ನಿನಗ್ಯಾಕ ಓದು ಅಂತ ಅಪ್ಪ ಒಲೆಗೆ ಹಾಕಿದರ. 9ನೇ ವರ್ಷಕ್ಕ ಮದುವೆ ಮಾಡಿಬಿಟ್ಟರ, 9ನೇ ವರ್ಷಕ್ಕ ಮದುವೆ ಮಾಡಿಬಿಟ್ಟರ. ಯಾರೇನ ಮಾಡಿದರೇನ ನಿನ್ನ ಕಲಿಸುವ ಹುಮ್ಮಸ್ಸು, ಕಲಿಯುವ ಹುಮ್ಮಸ್ಸು ಯಾರು ಒಳಿಸುವರ, ಯಾರು ಒಳಿಸುವರ? ಗುರುವಂತ ಪತಿಯ ಹಾದೀಲಿ ನಡೆದೀರಿ, ದೇಶಕ್ಕ ಮೊದಲ ಶಿಕ್ಷಕಿಯಾದೀರಿ. ಗುರುವಂತ ಪತಿಯ ಹಾದೀಲಿ ನಡೆದೀರಿ, ದೇಶಕ್ಕ ಮೊದಲ ಶಿಕ್ಷಕಿಯಾದೀರಿ. ಹುಟ್ಟಿದ ಹಸುಳೆಗೆ ಗಂಡನ ಹೆಸರಿಡುತ್ತಿದ್ರ, ತೊಟ್ಟಿಲಕ ಬಾಸಿಂಗ ಕಟ್ಟಿ ಮದುವೆ ಮಾಡ್ತಿದ್ರ. ಹುಟ್ಟಿದ ಹಸುಳೆಗೆ ಗಂಡನ ಹೆಸರಿಡುತ್ತಿದ್ರ, ತೊಟ್ಟಿಲಕ ಬಾಸಿಂಗ ಕಟ್ಟಿ ಮದುವೆ ಮಾಡ್ತಿದ್ರ. ಜಗವ ತಿಳಿಯೋ ಮೊದಲ ವಿಧವೆ ಪಟ್ಟ ಕಟ್ತಿದ್ರ, ಜಗವ ತಿಳಿಯೋ ಮೊದಲ ವಿಧವೆಯ ಪಟ್ಟ ಕಟ್ತಿದ್ರ. ಒಲ್ಲ ಅಂದರು ಕೇಳದ ಚಿತೆಗೆ ಹಾಕ್ತಿದ್ರ, ಒಲ್ಲಂದರು ಕೇಳದೆ ಚಿತೆಗೆ ಹಾಕ್ತಿದ್ರ. ಅಂದು ಇದನ್ನೆಲ್ಲ ನೀ ತಡೆದೇ ಇದ್ದಿದ್ರ, ಅಂದು ಇದನ್ನೆಲ್ಲ ನೀನು ತಡೆದೇ ಇದ್ದಿದ್ರ, ಇಂದಿಗೂ ನಾನು ಹಂಗೆ ಆಗ್ತಿದ್ನ, ಹಂಗೆ ಬಲಿಯಾಗ್ತಿದ್ನ. ಅಬಲೆಯನ್ನ ಸಬಲೆಯನ್ನಾಗಿ ಮಾಡಲು ವಸತಿ ಶಾಲೆಗಳನ್ನ ತೆರೆದಳು. ಅಬಲೆಯನ್ನ ಸಬಲೆಯನ್ನಾಗಿ ಮಾಡಲು ವಸತಿ ಶಾಲೆಗಳನ್ನ ತೆರೆದಳು. ಬ್ಯಾಡ ಅನ್ನುವವರ ನಡುವೆ ಜ್ಞಾನದ ದಾಸೋಹ ಉಣಬಡಿಸಿದಳು. ಬ್ಯಾಡ ಅನ್ನುವವರ ನಡುವ ಜ್ಞಾನದ ಉಣಬಡಿಸಿದಳು. ಸಗಣಿ ಎರಚಿ ಕಲ್ಲಿಂದ ಹೊಡೆದರು, ಸಗಣಿ ಎರಚಿ ಕಲ್ಲಿಂದ ಹೊಡೆದರು, ಕೊಳಗೇರಿ ಮಕ್ಕಳು, ಕೊಳಗೇರಿ ಮಕ್ಕಳು ಕಲಿಯುವ ಹಂಗ ಮಾಡಿದಳು, ಕಲಿಯುವ ಹಂಗ ಮಾಡಿದಳು. ದಮಿತರನ್ನ ಮುನ್ನೆಲೆಗೆ ತಂದಳು, ಮುನ್ನೆಲೆಗೆ ತಂದಳು. ಅನಾಥ ಮಕ್ಕಳಿಗೆಲ್ಲ ಸ್ವತಃ ನೀನೇ ತಾಯಾದಳು.
ಅನಾಥ ಮಕ್ಕಳಿಗೆಲ್ಲ ಸ್ವತಃ ತಾನೇ ತಾಯಾದಳು. ಬಾಲ್ಯ ವಿವಾಹ ತಡೆದು ಬಾಳಿಗೆ ಬೆಳಕನಿತ್ತಳು. ಅನಾಥ ಮಕ್ಕಳಿಗೆಲ್ಲ ಸ್ವತಃ ತಾನೇ ತಾಯಾದಳು. ಬಾಲ್ಯ ವಿವಾಹ ತಡೆದು ಬಾಳಿಗೆ ಬೆಳಕನಿತ್ತಳು. ನೆಂಟರೇ ಮುಟ್ಟದ ಅಂಟು ರೋಗಿಗಳನ್ನ, ನೆಂಟರೇ ಮುಟ್ಟದ ಅಂಟು ರೋಗಿಗಳನ್ನ ತಾಯಂತೆ ಉಪಚರಿಸಿದಳು, ತಾಯಂತೆ ಉಪಚರಿಸಿದಳು. ದೀಪದಂತೆ ಬೆಳಗಿ ದೇವತೆಯಾದಳು. ಧನ್ಯವಾದಗಳು.
ಅಕ್ಷರ ಬೀಜವ ಬಿತ್ತಿ, ಅಕ್ಷರ ಬೀಜವ ಬಿತ್ತಿ, ನಮ್ಮೀ ನಾಡನ್ನು ಎತ್ತಿ, ನಮ್ಮೀ ನಾಡನ್ನು ಎತ್ತಿ, ಆದರು ಜ್ಞಾನದ ಜ್ಯೋತಿ, ಆದರು ಜ್ಞಾನದ ಜ್ಯೋತಿ. ನಡೆಸಿದರು ಹೋರಾಟದ ಕ್ರಾಂತಿ, ನಡೆಸಿದರು ಹೋರಾಟದ ಕ್ರಾಂತಿ, ಕಲ್ಲು ಎಸೆದರು ಸಹ ಇದ್ದರು ಶಾಂತಿ, ಕಲ್ಲು ಎಸೆದರು ಸಹ ಇದ್ದರು ಶಾಂತಿ. ಜನರಿಗಿತ್ತು ಇವರೇನು ಮಾಡುವರೆಂಬ ಭ್ರಾಂತಿ, ಜನರಿಗಿತ್ತು ಇವರೇನು ಮಾಡುವರೆಂಬ ಭ್ರಾಂತಿ. ಮಹಿಳೆಯರಿಗಾಗಿ ಆರಂಭಿಸಿದರು ಶಾಲೆ, ಮಹಿಳೆಯರಿಗಾಗಿ ಆರಂಭಿಸಿದರು ಶಾಲೆ, ಆ ಮೂಲಕ ಶೋಷಿತರಾಗಿ ಆದರು ನೆಲೆ, ಆ ಮೂಲಕ ಶೋಷಿತರಾಗಿ ಆದರು ನೆಲೆ. ಬರೆದರು ಕವನದ ಕಾವ್ಯ ಫುಲೆ, ಬರೆದರು ಕವನದ ಕಾವ್ಯ ಫುಲೆ. ಮರಾಠಿ ಭಾಷೆಯಲ್ಲಿ ಆದರು ಕವಯಿತ್ರಿ, ಮರಾಠಿ ಭಾಷೆಯಲ್ಲಿ ಆದರು ಕವಯಿತ್ರಿ. ಬಾಲ್ಯ ವಿವಾಹ ನಿಷೇಧಿಸಿದರು ಹೋರಾಟಗಾರ್ತಿ, ಬಾಲ್ಯ ವಿವಾಹ ನಿಷೇಧಿಸಿದರು ಹೋರಾಟಗಾರ್ತಿ. ಪ್ರಥಮ ಶಿಕ್ಷಕಿಯಾದರು ಸಾವಿತ್ರಿ, ಪ್ರಥಮ ಶಿಕ್ಷಕಿಯಾದರು ಸಾವಿತ್ರಿ. ಚಿಕ್ಕದಾಗಿದೆ, ಕ್ಷಮಿಸಬೇಕು ತಪ್ಪಾದರೆ. ಅವಕಾಶಕ್ಕೆ.